ಬ್ರ್ಯಾಂಡಿಂದ ತಮನ್ನಾ ಬ್ರ್ಯಾಂಡ್ ಜಾಸ್ತಿ ಆಗ್ತಿದೆ ಹೊರತು ಮೈಸೂರು ಸ್ಯಾಂಡಲ್ ಸೋಪ್ ಬ್ರ್ಯಾಂಡ್ ಜಾಸ್ತಿ ಆಗ್ತಿಲ್ಲ. ಸಿನಿಮಾ ನಟಿನೇ ತಗೋಬೇಕು ಅಂದ್ರೆ ನಾನು ಹೇಳಿದ್ನಲ್ಲ, ಸ್ಯಾಂಡಲ್ವುಡ್ ಕ್ವೀನು ಮೋಹಕ ತಾರೆ ರಮ್ಯಾ, ರಮ್ಯಾಗಿಂತ ಬೇಕಾ ರಚಿತಾ ರಾಮ್, ರಚಿತಾ ರಾಮ್ಗಿಂತ ಬೇಕಾ ಡಿಂಪಲ್ ಕ್ವೀನ್? ನಂಬ್ತಿರೋ ಬಿಡ್ತಿರೋ, ವಿತೌಟ್ ಪೇಮೆಂಟ್ ನಾನೇ ಮಾಡಿಸ್ಕೊಡಿನಿ ಸರ್. ಈಗ ಆರು ಕೋಟಿ ಸಂಭಾವನೆ ಕೊಟ್ಟಿದ್ರಲ್ವಾ, ಆರು ಕೋಟಿ ಬೇಡ, ಫ್ರೀಯಾಗಿ ಹಿರಿತಾರೆ ಕಿರಿತಾರೆ ನಟಿಯರನ್ನ ನಾನೇ ಫ್ರೀಯಾಗಿ ಮಾಡಿಸ್ಕೊಡಿನಿ. ಓಪನ್ ಚಾಲೆಂಜ್ ಇದು ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ಗೆ ಮತ್ತು K S D L Karnataka state detergent ಲಿಮಿಟೆಡ್ಗೆ ನಾನು ಓಪನ್ ಚಾಲೆಂಜ್ ಹಾಕ್ತೀನಿ. ಒಬ್ಬರು ಸೆಲೆಬ್ರಿಟಿನ ನಾನು ಫ್ರೀಯಾಗಿ ಮಾಡಿಸ್ಕೊಡ್ತೀನಿ. ಅವ್ರ ಸೆಲೆಬ್ರಿಟಿನೇ ನೋನ್ ಫಿಗರ್ ಆಗಿರ್ತಾರೆ, ಹೆಸರು ಹೇಳಲ್ಲ ನಾನು. ಕರ್ನಾಟಕದಲ್ಲಿ ಸ್ಯಾಂಡಲ್ವುಡ್ಡಲ್ಲಿ ಹೀರೋಯಿನ್ನ ಫ್ರೀಯಾಗಿ ನಾನು ರಾಯಭಾರಿ.
ಸರ್, ಈಗ ತಮನ್ನಾ ಅವ್ರನ್ನ ರಾಯಭಾರಿಯಾಗಿ ಮಾಡಿದ್ದಾರೆ ಮೈಸೂರು ಸ್ಯಾಂಡಲ್ ಸೋಪ್ನ. ಏನ್ ಅನ್ಸುತ್ತೆ ಸರ್ ಈ ಒಂದು ತಮನ್ನವ್ರನ್ನ ಮಾಡಿರೋಂಥದ್ದು?
ಸರ್, ನಿಜವಾಗ್ಲೂ ತಮನ್ನಾ ಅವ್ರನ್ನ ಮಾಡಿರೋದು ಖಂಡನೀಯ. ಯಾಕೆಂದರೆ ಅವರು ಇಂಟರ್ನ್ಯಾಷನಲ್ ಲೆವೆಲ್ಗೆ ಬ್ರ್ಯಾಂಡಿಂಗ್ ಮಾಡಲಿ, ತಪ್ಪೇನಿಲ್ಲ. ನಮ್ಮ ಒಂದು ಸ್ಟೇಟ್ ವಸ್ತು ಇಂಟರ್ನ್ಯಾಷನಲ್ ಲೆವೆಲ್ ಬೆಳೆದ್ರೆ ನಮಗಿಂತ ಖುಷಿ ಪಡೋರು ಇನ್ಯಾರೂ ಇಲ್ಲ. ಸೊ ಅನ್ಯ ಭಾಷೆ ನಟಿ, ಬೇರೆ ಭಾಷೆ ಅಂದರೆ ನಮ್ಮ ಕನ್ನಡಿಗರಲ್ಲ ಅವರು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ನಾಲ್ವಡಿ ಕೃಷ್ಣರಾಜ ಅವರು oil Sandalwood oil factory open ಮಾಡ್ತಾರೆ. ಅದ್ರ ಉದ್ದೇಶ ಏನು? ನಮ್ಮ ಸ್ಥಳೀಯರಿಗೆ ಒಂದು ಅವಕಾಶ ಸಿಗಲಿ, ನಮ್ಮ ಸ್ಥಳೀಯರಿಗೆ ಕೆಲಸ ಸಿಗಲಿ ಅಂತ. ಸೊ ಅದನ್ನು ಇವರು ಆರು ಪಾಯಿಂಟ್ ಆರು ಕೋಟಿ ಸಮಥಿಂಗು ಸಂಭಾವನೆ ಕೊಟ್ಟು ಬೇರೆ ಸ್ಟೇಟನ್ನು ಕರೆಸಿ ಮಾಡೋವಂಥದ್ದೇನು? ನಮ್ಮ ಕನ್ನಡದಲ್ಲೇ ಸ್ಯಾಂಡಲ್ವುಡ್ ಕ್ವೀನ್ ಅಂತ ರಮ್ಯಾ ಅವರು ಇದ್ದರು, ರಚಿತಾ ರಾಮ್ ಇದ್ದರು, ಬೇರೆ ಹೀರೋಯಿನ್ಸ್ ಬಿಟ್ಟಾಕಿ ನಮ್ಮನ್ನೇ ಬ್ರ್ಯಾಂಡ್ ಅಂಬಾಸಿಟ್ರು ನಮ್ಮ ನಾಲ್ವಡಿ ಕೃಷ್ಣರಾಜ ಅವರ ಕು ಇದು ರಕ್ತ ಸಂಬಂಧಿ ನಮ್ಮ ಎಂ ಪಿ ಸಾಹೇಬ್ರು ಅನ್ನೋದಕ್ಕಿಂತ ನಮ್ಮ ಮೈಸೂರು ಮಹಾರಾಜರು ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರಿದ್ರು. ಅವ್ರನ್ನ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ರೆ ಬ್ರ್ಯಾಂಡು ನಮ್ಮದೇ, ಬ್ರ್ಯಾಂಡ್ ಅಂಬಾಸಿಡರ್ ನಮ್ಮವ್ರೆ ಅಂತ ಇನ್ನೂ ಜಾಸ್ತಿ ಆಗೋದು. ಸೊ ಈ ಒಂದು ಬ್ರ್ಯಾಂಡಿಂದ ತಮನ್ನಾ ಬ್ರ್ಯಾಂಡ್ ಜಾಸ್ತಿ ಆಗ್ತಿದೆ ಹೊರತು ಮೈಸೂರು ಸ್ಯಾಂಡಲ್ ಸೋಪ್ ಬ್ರ್ಯಾಂಡ್ ಜಾಸ್ತಿ ಆಗ್ತಿಲ್ಲ.
ಅಲ್ಲ ಸರ್, ಈಗ ಕನ್ನಡಿಗರನ್ನ ಕಡೆಗಣಿಸಿ ಬಾಲಿವುಡ್ಗೆ ಮಣೆ ಹಾಕಿದ್ದಾರೆ ಅಂತ ಅನ್ಸುತ್ತೆ ಸರ್?
ಹಾಂ, ನಿಜವಾಗ್ಲೂ ಅನಿಸ್ತಿದೆ ಸರ್. ಇವರು ಸಿನಿಮಾ ನಟಿನೇ ತಗೋಬೇಕು ಅಂದ್ರೆ ನಾನು ಹೇಳಿದ್ನಲ್ಲ, ಸ್ಯಾಂಡಲ್ವುಡ್ ಕ್ವೀನು ಮೋಹಕ ತಾರೆ ರಮ್ಯಾ, ರಮ್ಯಾಗಿಂತ ಬೇಕಾ ರಚಿತಾ ರಾಮ್, ರಚಿತಾ ರಾಮ್ಗಿಂತ ಬೇಕಾ ಡಿಂಪಲ್ ಕ್ವೀನು? ಇನ್ನೂ ಇರುತ್ತಾರೆ ಹಿರಿತಾರೆ ಇನ್ನು ಸರ್. ನೀವು ನಂಬ್ತಿರೋ ಬಿಡ್ತಿರೋ, ವಿತೌಟ್ ಪೇಮೆಂಟ್ ನಾನೇ ಮಾಡಿಸ್ಕೊಡಿನಿ ಸರ್. ಈಗ ಆರು ಕೋಟಿ ಸಂಭಾವನೆ ಕೊಟ್ಟಿದ್ರಲ್ವಾ, ಆರು ಕೋಟಿ ಬೇಡ, ಫ್ರೀಯಾಗಿ ಹಿರಿತಾರೆ ಕಿರಿತಾರೆ ನಟಿಯರನ್ನ ನಾನೇ ಫ್ರೀಯಾಗಿ ಮಾಡಿಸ್ಕೊಡಿನಿ. ಓಪನ್ ಚಾಲೆಂಜ್ ಇದು ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ಗೆ ಮತ್ತು K S D L Karnataka state detergent ಲಿಮಿಟೆಡ್ಗೆ ನಾನು ಓಪನ್ ಚಾಲೆಂಜ್ ಹಾಕ್ತೀನಿ. ಒಬ್ಬರು ಸೆಲೆಬ್ರಿಟಿನ ನಾನು ಫ್ರೀಯಾಗಿ ಮಾಡಿಸ್ಕೊಡ್ತೀನಿ. ಅವ್ರ ಸೆಲೆಬ್ರಿಟಿನೇ ನೋನ್ ಫಿಗರ್ ಆಗಿರ್ತಾರೆ, ಹೆಸರು ಹೇಳಲ್ಲ ನಾನು. ಕರ್ನಾಟಕದಲ್ಲಿ ಸ್ಯಾಂಡಲ್ವುಡ್ಡಲ್ಲಿ ಹೀರೋಯಿನ್ನ ಫ್ರೀಯಾಗಿ ನಾನು ರಾಯಭಾರಿ ಮಾಡಿಸ್ತೀನಿ. ಯಾಕೆಂದರೆ ಅಷ್ಟು ಬ್ರ್ಯಾಂಡ್ ಆಗಿದೆ ಮೈಸೂರು ಸ್ಯಾಂಡಲ್ ಸೋಪು. ಫಾರಿನರ್ಸ್ ಬಂದರೆ ಮೈಸೂರಿಗೆ ವಿದ ವಿದೇಶಿಯರು ಬಂಡಲ್ ಗಟ್ಟಲೆ ಎತ್ಕೊಂಡು ಹೋಗ್ತಾರೆ ಮೈಸೂರು ಸ್ಯಾಂಡಲ್ ಸೋಪ್ನ. ಮೈಸೂರಿಗೆ ಬಂದರೆ ನಾವು ಹೆಂಗೆ ಬೇರೆ ಕಡೆ ಹೋದಾಗ ಬೇರೆ ಬೇರೆ ವಸ್ತು ಅಲ್ಲಿ ಫೇಮಸ್ ಏನು ಎತ್ಕೊ ಬರ್ತೀವೋ ಹಂಗೆ ಅದೇ ರೀತಿ ಮೈಸೂರಿಗೆ ಬಂದರೆ ಕೇಸ್ ಕಟ್ಲೆ ಮೈಸೂರು ಸ್ಯಾಂಡಲ್ ಸೋಪ್ ತಗೊಂಡು ಹೋಗ್ತಾರೆ. ಅಂಥದ್ರಲ್ಲಿ ಬೇರೆ ಯಾವುದೋ ಸ್ಟೇಟ್ ಹೀರೋಯಿನ್ನ ಕರ್ಕೊಂಬಂದು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಿದ್ರೆ ನಾವು ನಾವು ಕೇಳ್ಕೊಂಡಿರ್ಬೇಕು ಅಂತ ಪರಿಸ್ಥಿತಿ.
ಅಲ್ಲ ಸರ್, ನಮ್ಮ ಕನ್ನಡ ಕನ್ನಡದ ಅಂದ್ರೆ ಮಣ್ಣಲ್ಲಿ ಬೆಳೆಯುವಂಥ ಶ್ರೀಗಂಧ, ಆ ಅದೆಲ್ಲ ಆದ್ರೂ ಕೂಡ ಇವ್ರುಗಳು ಯಾಕೆ ಸರ್ಕಾರ ಈ ರೀತಿ ಒಂದು ನಿರ್ಧಾರವನ್ನು ತಗೊಂಡು ಅವರು ಕೊಡ್ತು ಅಂತ ಅನ್ಸುತ್ತೆ ಸರ್ ನಿಮಗೆ?
ನಿಜ ಸರ್, ಏನ್ಗೂ ಗೊತ್ತಿಲ್ಲ, ಯಾವ ಅವ್ರು ಯಾವ ರೀತಿ ಆಲೋಚನೆ ಮಾಡಿದಾರೋ ಗೊತ್ತಿಲ್ಲ. ಸೀರಿಯಸ್ಲಿ ಇದೊಂದು ಖಂಡನೀಯ ವಿಚಾರ. ಯಾಕೆಂದ್ರೆ ನಾನು ಅವಲಿಂದ ಪದೇ ಪದೇ ಹೇಳ್ತೀನಿ, ನಮ್ಮಲ್ಲೂ ಇದ್ದಾರೆ, ನಮ್ಮಲ್ಲೂ ಇದ್ದಾರೆ. ಸೊ ಬೇರೆ ಯಾರನ್ನ ಸರ್, ತಮಿಳಿಯನ್ಸ್ ತಮಿಳಿಯನ್ಸು ಅವ್ರದ್ದು ಓನ್ ಪ್ರಾಡಕ್ಟ್ನ ನಮ್ಮ ಕನ್ನಡಿಗರನ್ನ ಕರ್ಕೊಂಡಿದ್ದಾರೆ ಸರ್, ನಮ್ಮ ಕನ್ನಡಿಗರನ್ನ ಬ್ರ್ಯಾಂಡ್ ಅಂಬಾಸಡರ್ ಮಾಡಿದ್ದಾರೆ ಸರ್, ನಮ್ಮ ಕನ್ನಡಿಗರಿಗೆ ಮಣೆ ಹಾಕಿದಾರೆ ಸರ್, ನಮ್ಮ ಕನ್ನಡಿಗರಿಗೆ ಹೊಟ್ಟೆಗೆ ಪೇಮೆಂಟ್ ಕೊಟ್ಟಿದ್ದಾರೆ ಸರ್, ಪೇಮೆಂಟ್ ಮಾಡಿದಾರೆ ಸರ್ ಅವರು? ಯಾರು ಮಾಡಿಲ್ಲ. ನಾವು ನಮ್ಮ ನಮ್ಮ ದೊಡ್ಡ ನಿಜವಾಗ್ಲೂ ಸರ್ ಈ ಒಂದು ವಿಷಯ ತುಂಬ ಬೇಜಾರಾಗುವಂಥ ಸಂಗತಿ. ಯಾಕೆಂದರೆ ನಮ್ಮಲ್ಲೂ ಬೆಳಿಬೇಕು ಅಂತ ಆಸೆ ಇರುತ್ತೆ ಸರ್. ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಮಾಡಬೇಕಾದ್ರೆ ನಮ್ಮವ್ರದ್ದೇ ಯಾರನ್ನ ಹಾಕಿದ್ರೆ ಅವರು ಇಂಟರ್ನ್ಯಾಷನಲ್ ಬೆಳೆದಿರೋರು. ಸೋಪ್ ಜೊತೆ ಅವ್ರದ್ದು ಒಂದು ನಾರ್ ಜೊತೆ ಹೂನು, ಹೂವಿನ ಜೊತೆ ನಾರು ಸ್ವರ್ಗ ಸೇರ್ತು ಅನ್ನಂಗೆ ಈ ಬ್ರ್ಯಾಂಡ್ ಜೊತೆ ನಮ್ಮವರು ಒಂದು ಸ್ವಲ್ಪ ಮಾರ್ಕೆಟಿಂಗ್ ಆಗಿರೋರು. ಅವ್ರಿಗೂ ನಾಳೆ ದಿನ ಬಾಲಿವುಡ್ ಟಾಲಿವುಡಲ್ಲಿ ಅವ್ರಿಗೂ ಅವಕಾಶ ಸಿಕ್ಕಿರೋದು.
ಈಗ ಮೈಸೂರು ಸ್ಯಾಂಡಲ್ ಸೋಪ್ಗಿಂತ ತಮ್ಮನ್ನವ್ರಿಗೇನೆ ಇಲ್ಲಿ ಬ್ರ್ಯಾಂಡ್ ಜಾಸ್ತಿ ಅಂತ
ಹಂಡ್ರೆಡ್ ಪರ್ಸೆಂಟು ಮೈಸೂರು ಸ್ಯಾಂಡಲ್ ಸೋಪಿಂದ ಅವ್ರು ಬ್ರ್ಯಾಂಡ್ ಆಗ್ತಾ ಇದ್ದಾರೆ, ಇವರಿಂದ ನಮ್ಮ ಸೋಪ್ ಬ್ರ್ಯಾಂಡ್ ಆಗ್ತಾ ಇಲ್ಲ.
ತಮ್ಮ ಹೆಸರು?
ಆರ್ಯನ್ ಗಂಧದ ಗುಡಿ.